ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರವಿಕುಮಾರ್, MSc Agri, Leon Fertilizer Private Limited managing director. ನಾನು ಈ ವಿಡಿಯೋ ಮುಖಾಂತರ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ನಿಮಗೆ ತಿಳಿಸೋಕೆ ಇಷ್ಟಪಡ್ತೇನೆ. ಈಗ ರೈತರೆಲ್ಲ ನಮ್ಮ ನೆಲದ ಬಗ್ಗೆ ಕಾಳಜಿ ವಹಿಸೋದನ್ನ ಕಡಿಮೆ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಕೆಮಿಕಲ್ ಅಥವಾ ಇನಾರ್ಗ್ಯಾನಿಕ್ ಗೊಬ್ಬರಗಳನ್ನ ಉಪಯೋಗಿಸಿ ಉಪಯೋಗಿಸಿ ಮಣ್ಣಿನ ಫಲವತ್ತತೆ ಹಾಳಾಗಿರುತ್ತೆ. ಅದನ್ನು ಅಂದರೆ ಶಾರ್ಟ್ ಟರ್ಮ್ ಅಡ್ವಾಂಟೇಜ್ಗೋಸ್ಕರ ಹಾಳಾಗಿರುತ್ತದು. ಅದನ್ನು ನಾವು ಮೈಕ್ರೋಬ್ಸ್ ಮುಖಾಂತರ ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲೇ ಮೈಕ್ರೋಬ್ಸ್ ಮುಖಾಂತರ ಎನ್ರಿಚ್ ಮಾಡ್ಬೋದು. ಅದಕ್ಕೆ ಕೆಲವೊಂದು ರಿಸಲ್ಟ್ ಕೂಡ ನಮ್ಮ ಹತ್ರ ಬಂದಿದ್ದಾವೆ. ಲಿಯಾನ್ ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಅಂದರೆ NPK ಮೂರನ್ನು ಒದಗಿಸುವಂತಹ ಮೈಕ್ರೋಬ್ಸ್ ನಮ್ಮಲ್ಲಿ ದೊರೀತಾ ಇದ್ದಾವೆ. ಈಗ ಆಲ್ರೆಡಿ ಮಾರ್ಕೆಟಲ್ಲಿ ಲಭ್ಯವಿದೆ. ತುಂಬ ಚೆನ್ನಾಗಿ ರೈತರಿಂದ ಫೀಡ್ಬ್ಯಾಕು ಕೂಡ ಇದೆ. ಆಮೇಲೆ ಇದು ಸ್ಟ್ರೆಸ್ ಕೂಡ ಕಂಟ್ರೋಲ್ ಮಾಡುತ್ತೆ. ಯಾಕೆಂದರೆ ಮೈಕ್ರೋಬ್ಸು ಬೇರನ್ನು ಜಾಸ್ತಿ ಬೆಳವಣಿಗೆ ಮಾಡಿ ಅದರ ಜೊತೆಗೆ ಬೇಕಾದಂಥ ಪೋಷಕಾಂಶವನ್ನು ಸರಿಯಾದ ಸಮಯಕ್ಕೆ ನೀಡುತ್ತೆ. ಮತ್ತು ಬಿಸಿಲು ಸ್ಟ್ರೆಸ್ ಅಂತಂದರೆ ಒಂದು ಬಿಸಿಲಿಂದ ಆಗ್ಬೋದು, ಅಥವಾ ನೀರು ಇಲ್ಲದೆ, ಅಥವಾ ನೀರು ಜಾಸ್ತಿ ಆದರೂ ಕೂಡ ಸ್ಟ್ರೆಸ್ ಆಗುತ್ತೆ. ಅದೆಲ್ಲನೂ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ಈ ಮೈಕ್ರೋಬ್ಸ್ ಇರುತ್ತೆ. ದಯವಿಟ್ಟು ಅದನ್ನು ಉಪಯೋಗಿಸಿ. ಮತ್ತು ಉಪಯೋಗಿಸಿರುವಂತಹ ಕೆಲವು ರೈತರು ಫೀಡ್ಬ್ಯಾಕ್ ಕೂಡ ಕೊಟ್ಟಿದ್ದಾರೆ, ಅದನ್ನು ನೋಡಿ. ಬೆಳವಣಿಗೆ ತುಂಬ ಚೆನ್ನಾಗಿ ಬಂದಿದೆ ಮತ್ತು ಮಣ್ಣಿನ ಫಲವತ್ತತೆಯೂ ಕೂಡ ಅಷ್ಟೇ ಚೆನ್ನಾಗಿ ಇರುತ್ತೆ. ಧನ್ಯವಾದ.